ಕಟ್ಟಡಗಳನ್ನ ಮತ್ತು ಮನೆಗಳನ್ನ ನಿರ್ಮಾಣ ಮಾಡ್ತಿದ್ದಾರೆ. ಈಗಾಗಲೇ ಸರ್ಕಾರದಿಂದ ಆದೇಶ ಆಗಿದೆ, ಯಾವುದೇ ಮನೆಗಳನ್ನ ಕೂಡ ಚಾಮುಂಡಿ ಬೆಟ್ಟದಲ್ಲಿ ಕಟ್ಟಬಾರ್ದು, ಕಟ್ಟಿರ್ತಕ್ಕಂಥ ಮನೆಗಳನ್ನು ಕೂಡ ದುರಸ್ತಿ ಮಾಡಬಾರ್ದು ಅಂತಲೇ ಆದೇಶ ಇದೆ. ಹಂಗಿದ್ರೂ ಕೂಡ ಕೆಲವರುಗಳು ಆ ಕಟ್ಟಡಗಳನ್ನ ಕಟ್ಕೊಂಡು ರಾಜಾರೋಷವಾಗಿ ಕೆಲವರು ಗೃಹ ಪ್ರವೇಶ ಕೂಡ ಮಾಡಿಬಿಟ್ಟಿದ್ದಾರೆ. ನಾವು ಈ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡೋದೇನು ಅಂದರೆ, ಯಾರ್ಯಾರು ಮನೆಗಳು ಕಟ್ಕೊಂಡಿದ್ದಾರೆ ಮತ್ತು ಈಗ ಪ್ರೆಸೆಂಟ್ ಕಟ್ತಿದ್ದಾರೆ ಅದನ್ನೆಲ್ಲ ಸರ್ಕಾರ ಮುಟ್ಟುಗೋಲು ಹಾಕಬೇಕು. ಇದಕ್ಕೆಲ್ಲ ಕೆಲವರು ಅಧಿಕಾರಿಗಳು ಕೂಡ ಶಾಮೀಲಾಗಿದ್ದಾರೆ. ಅವರ ಸಹಕಾರ ಇಲ್ಲದೆ ಯಾವುದೇ ಕೂಡ ಕೆಲಸ ಸಾಧ್ಯ ಇಲ್ಲ. ನಮ್ಮ ಸ್ಥಳೀಯ ಶಾಸಕರಾದ GT ದೇವೇಗೌಡರು ಅವ್ರ ಗಮನಕ್ಕೆ ಬಂದಿದೆ ವಿಚಾರಗಳು ಕೂಡ. ನಾವು ಕೂಡ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಕನ್ನಡ ಒಕ್ಕೂಟದಿಂದ ಮನವಿ ಕೊಟ್ಟಿದ್ದೀವಿ, ಜಿಲ್ಲಾ ಪಂಚಾಯತಿ ಕೊಟ್ಟಿದ್ದೀವಿ, ಎಲ್ಲರಿಗೂ ಕೂಡ ಪತ್ರ ಬರೆದಿದ್ದೀವಿ ಸಂಬಂಧಪಟ್ಟವ್ರಿಗೆ. ಆದರೂ ಕೂಡ ಯಾವುದೇ ಕ್ರಮ ಇದುವರೆಗೂ ಆಗಿಲ್ಲ. ಈ ಮೂಲಕ ಒತ್ತಾಯ ಮಾಡೋದೇನೆಂದರೆ, ಅದೆಲ್ಲ ಮುಟ್ಟುಗೋಲು ಹಾಕಬೇಕು ಸರ್ಕಾರ, ಮತ್ತು ಅವ್ರಿಗೆ ಏನು ಕಾನೂನು ಪ್ರಕಾರ ಏನಿದೆ ಅದಕ್ಕೆ ಶಿಕ್ಷೆ ಆಗಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದೀವಿ. ಈಗಾಗಲೇ ಕಳೆದ 4-5 ವರ್ಷದಿಂದ ಆ ನಂದಿಗೆ ಹೋಗೋಂಥ ರಸ್ತೆ ಕುಸಿದು ಇನ್ನೂ ಕೂಡ ಅದನ್ನ ರೆಡಿ ಮಾಡಿಲ್ಲ. ಹಂಗಿರುವಾಗ ಚಾಮುಂಡಿ ಬೆಟ್ಟದಲ್ಲಿ ಇವರು ಮನೆಗಳ ಕಟ್ತಾ ಪಾಯ ತೆಗಿತಾ ಇದ್ದಾರೆ. ಮಡಿಕೇರಿಯಲ್ಲಿ ಯಾವ ರೀತಿ ಮಳೆ ಬಂದಾಗ ಪರಿಸ್ಥಿತಿ ಉಂಟಾಗುತ್ತೋ ಆ ರೀತಿ ನಮ್ಮ ಬೆಟ್ಟದಲ್ಲ ಆಗೋದ್ರಲ್ಲಿ ಆಶ್ಚರ್ಯ ಇಲ್ಲ. ಅನೇಕ ಸಾವು ನೋವುಗಳು ಕೂಡ ಸಂಭವಿಸುತ್ತೆ. ಅದರಿಂದ ಸಂಬಂಧಪಟ್ಟವರು ಅವ್ರ ಮೇಲೆ ಕ್ರಮ ತಗೊಂಡು ಅದನ್ನ ಮುಟ್ಟುಗೋಲು ಹಾಕಬೇಕು, ತಡೆ ಹಿಡಿಬೇಕು ಅಂತ ನಾವು ಕನ್ನಡ ಒಕ್ಕೂಟದಿಂದ ಒತ್ತಾಯ ಮಾಡ್ತಾ ಇದ್ದೀವಿ.
ಇದ್ರ ಗಮನಕ್ಕೆ DC ಅವರ ಗಮನಕ್ಕೆ ತಗೊಬಂದಿದ್ದೀರಾ ಇದನ್ನು?
DC ಅವ್ರ ಗಮನಕ್ಕೆ ಪತ್ರ ಬರೆದಿದ್ದೀವಿ, ತಂದಿದ್ದೀವಿ, ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ಬರೆದಿದ್ವಿ. ಆದರೂ ಕೂಡ ಕ್ರಮ ಆಗ್ತಾ ಇಲ್ಲ.
ಅಕಸ್ಮಾತ್ ಕ್ರಮ ಕೈಗೊಳ್ಳದಿದ್ರೆ ಮುಂದೆ ನಿಮ್ಮ ಹೋರಾಟ ಏನು?
ಮುಂದಿನ ನಮ್ಮ ಹೋರಾಟ ಏನಂದ್ರೆ, ಚಾಮುಂಡಿ ಬೆಟ್ಟಕ್ಕೆ ಪಾದಯಾತ್ರೆ ಮಾಡಬೇಕು ಅನ್ಕೊಂಡಿದ್ವಿ. ಈಗ ಒಂದು ಎಚ್ಚರಿಕೆ ಕೊಡ್ತಾ ಇದೀವಿ, ಎಲ್ಲರಿಗೂ ಕೂಡ ಪತ್ರ ಬರೆದಿದ್ದೀವಿ, ಅಲ್ಲೆಲ್ಲ ಅಕ್ನಾಲಜ್ಮೆಂಟ್ ನಮ್ಮ ಹತ್ರ ಇದೆ ದಾಖಲೆ ಸಮೇತ. ಒಂದು ವೇಳೆ ಆಗಲಿಲ್ಲ ಅಂದ್ರೆ ಮುಂದೆ ಎಲ್ಲ ಸಂಘಟನೆಗಳು ಒಗ್ಗೂಡಿ ನೂರಾರು ಸಂಖ್ಯೆಯಲ್ಲಿ ಪಾದಯಾತ್ರೆ ಮಾಡಿ ಚಾಮುಂಡಿ ಬೆಟ್ಟಕ್ಕೆ ಪ್ರತಿಭಟನೆ ಹಮ್ಮಿಕೊತೀವಿ.
ಗಡುವು ಏನಾದ್ರು ಕೊಡ್ತೀರಾ?
ಆದಷ್ಟು ಬೇಗ ಮಾಡಬೇಕು, ಇನ್ನೊಂದು 15 ದಿನ ಒಂದು ತಿಂಗಳಲ್ಲಿ ಮಾಡಲಿ.
ಮಾಡದೇ ಇದ್ದ ಪಕ್ಷದಲ್ಲಿ
ಚಾಮುಂಡಿ ಬೆಟ್ಟ ಪಾದಯಾತ್ರೆ, ಅವರಾತ್ರಿ ಧರಣಿ ಕೂಡ ಮಾಡೋ ಪರಿಸ್ಥಿತಿ ಉಂಟಾಗುತ್ತೆ ಮುಂದಿನ ದಿನಗಳಲ್ಲಿ. ನಮ್ಮ ಜಗದೀಶ್ ಅವರು ಒಂದು ನಾಲ್ಕು ಮಾತಾಡ್ತಾರೆ.
ಎಲ್ಲ ನಮ್ಮ ಪತ್ರಿಕಾ ಮಿತ್ರರಿಗೆ ನಮಸ್ಕರಿಸ್ತಾ, ಈ ದಿನ ಏನೋ ಒಂದು ಈ ಪತ್ರಿಕಾಗೋಷ್ಠಿ ನಾವು ಕರೆದಿದ್ದೀವಿ. ವಿಷಯ ಏನಂತಂದರೆ, ಈಗ ಸದ್ಯದ ಪರಿಸ್ಥಿತಿಯಲ್ಲಿ ನೀವು ನೋಡಿದಾಗೆ ವನ್ಯಜೀವಿಗಳನ್ನ ನಾವು ಹೇಗೆ ಮಾನವರ ಮೇಲೆ ಒಂದು ದಾಳಿ ಮಾಡ್ತಾ ಇದೆ, ಅದಕ್ಕೆಲ್ಲ ಮುಖ್ಯ ಕಾರಣ ಮಾನವನ ಒಂದು ಅತಿಯಾದ ಮತ್ತು ಕಾಡಂಚಿನಲ್ಲಿ ಅದು ಕಾಡುಗಳನ್ನ ಅಕ್ರಮವಾಗಿ ಪ್ರವೇಶ ಮಾಡಿರೋದು ಮತ್ತು ಅಲ್ಲಿ ಅಧಿಕೃತವಾದ ಮನೆಗಳಾಗಿರ್ಬೋದು, ಬೇರೆ ಒಂದು ರೆಸಾರ್ಟ್ಗಳಾಗಿರ್ಬೋದು, ಎಲ್ಲ ನಿರ್ಮಾಣ ಮಾಡೋದು. ಇದು ಕೂಡ ನಮಗೆ ಎಚ್ಚರಿಕೆ ಗಂಟೆ ಆಗಬೇಕು. ಯಾಕೆಂದರೆ ಮೈಸೂರಲ್ಲಿ ಚಾಮುಂಡಿ ಬೆಟ್ಟದಲ್ಲೂ ಕೂಡ ಅನಧಿಕೃತವಾದ ಕಟ್ಟಡಗಳನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಅಲ್ಲಿನ PDO ಆಗಿರ್ಬೋದು, ಇಲ್ಲ ತಾಲೂಕ್ ಪಂಚಾಯತಿ ಎ ಆಗಿರ್ಬೋದು, ಇಲ್ಲ ವಿದ್ಯುತ್ AC ಆಗಿರ್ಬೋದು, ಇವರೆಲ್ಲ ಗಮನಕ್ಕೆ ಬಂದಿದ್ರು ಕೂಡ ಅವರು ಯಾವುದೇ ಕ್ರಮ ಕೈಗೊಳ್ಳದೇನೆ ಕಣ್ಮುಚ್ಚಿ ಕುಂತಿದ್ದಾರೆ. ಈ ಸರ್ಕಾರದ ಆಡಳಿತ ಹೇಗಿದೆ ಅಂತಂದ್ರೆ, ಈಗ ದುಡ್ಡು ಕೊಟ್ರೆ ಯಾರು ಎಲ್ಲಿ ಬೇಕಾದ್ರೂ ಮನೆ ಕಟ್ಬೋದು, ಯಾರು ಎಲ್ಲಿ ಬೇಕಾದ್ರೂ ರೆಸಾರ್ಟ್ ಮಾಡ್ಬೋದು. ಆ ಒಂದು ಇದರಲ್ಲಿ ಸರ್ಕಾರ ನಡೆಸ್ತಾ ಇದೆ. ಏನೀಗ ನಾವು ವನ್ಯಜೀವಿಗಳನ್ನ ನಾವು ಸಂರಕ್ಷಿಸಬೇಕು ಅಂತ ಹೇಳ್ತೀವಿ. ಈಗ ನಮ್ಮ ಚಾಮುಂಡಿ ಬೆಟ್ಟದಲ್ಲಿ ಪ್ರಾಣಿಗಳನ್ನ ನಾವು ಉಳಿಸ್ಕೋಬೇಕು ಅಂತಂದ್ರೆ ಈ ಕೂಡಲೇ ಈಗ ಅಲ್ಲೇನು ಅಧಿಕೃತವಾಗಿ ಮನೆಗಳನ್ನ ಏನು ಕಟ್ತಾ ಇದ್ದಾರೆ.